ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನ್ ನಿಮ್ಮ ವಿಶೇಷ್. ಈಗ ನಮ್ ಜೊತೆ ಇದ್ದಾರೆ Monk The Young ಚಿತ್ರದ ನಿರ್ದೇಶಕರು. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೂಪರ್, ನೀವು ಹೇಗಿದ್ದೀರಾ?
ಸೂಪರ್. ಸರ್, ನಿಮ್ ಬಗ್ಗೆ ಸ್ವಲ್ಪ ಪರಿಚಯ.
ಸರ್, ನನ್ನ ಹೆಸರು ಕಾರ್ತಿಕ್ ಶರ್ಮಾ ಅಂತ. ಇಂಡಸ್ಟ್ರಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಮಾಡಿದ್ದು ಫಸ್ಟ್ ಸಿನಿಮಾ ಇವ್ರದೇ. ಬಟ್ ರಿಲೀಸ್ ಆಗಿರೋದು ಒಂದು ಸರಳ ಪ್ರೇಮಕತೆ ರಿಲೀಸ್ ಆಯಿತು. ನಂತರ ಈಗ ಇವ್ರದ್ದಾದ್ಮೇಲೆ ಯುದ್ಧಕಾಂಡ ಅಂತ ಒಂದು ಅಜಯ್ ರಾವ್ ಸರ್ದು ಮಾಡಿದ್ದೆ, ಅವ್ರದ್ದು ರಿಲೀಸ್ ಆಗ್ತಿದೆ. ಈಗ ಅಲೆಮಾರಿ ಸಂತು ಅವ್ರದ್ದು ಒಂದು ಡಿಸ್ಕೋ ಅಂತ ಒಂದು ಚಿತ್ರ ಇತ್ತೀಚೆಗೆ ಅನೌನ್ಸ್ ಮಾಡಿದ್ರು, ಆ ಚಿತ್ರ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದೆರಡು ಮಾಡ್ತಿದ್ದೀನಿ, ಅದು ಸದ್ಯಕ್ಕೆ ಅನೌನ್ಸ್ ಆಗಿಲ್ಲ. ಸೊ that
ಎಲ್ಲ ಸ್ಟಾರ್ ಕ್ಯಾಸ್ಟ್ ಹೊಡ್ಕೊ ಬರ್ತಿದ್ರೆ.
ಹಾಗೇನಿಲ್ಲ ಸರ್, ನಾವು ಸಿನಿಮಾ ಮೇಕರ್ಸ್ ಅಷ್ಟೇ, ನಮ್ಗೆ ಸ್ಟಾರ್ ಇದ್ರೇನು ಯಾರಿದ್ರೇನು, we are technicians, ನಮ್ಗೆ ಅದು ಮ್ಯಾಟ್ರ್ ಆಗಲ್ಲ. ಸೊ ಹಾಗಾಗಿ ಅಂಡ್ my history is, ನಾನು ವಿಲಿಯಂ ಡೇವಿಡ್ ಅನ್ನೋರ್ ಜೊತೆ ಅವ್ರ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೆ. ವಿಕ್ರಾಂತ್ ರೋಣ, ಅವತಾರ ಪುರುಷ, ಕೇಡಿ, ನಂತರ ಇನ್ನೊಂದು ಹಲವಾರು ಸಿನಿಮಾಗಳು ಅವ್ರ ಜೊತೆ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿ, ನಂತರ ಇಂಡಿಪೆಂಡೆಂಟ್ ಆಗಿ ಜಾಯ್ನ್ ಆಗಿ. ಸೊ ನಾನು ಸೂರ್ಯ ನಮ್ಮ ಜರ್ನಿ ಇತ್ತು ಬಿಫೋರ್ ಸಿನಿಮಾ, ನಾವು ಫ್ರೆಂಡ್ಸ್ ಆಗಿದ್ವಿ. ಸೊ ಅದೇ ಜರ್ನಿನ ನಾವು ತಗೊಂಡು ಸಿನಿಮಾ ಮೇಲೆ ಉಪಯೋಗಿಸಿ ಇವ್ರದೇ ಫಸ್ಟ್ ಸಿನಿಮಾ ಮಾಡಿದೆ.
ಸರ್, ನಿಮ್ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ.
ನಾನು ಸ್ವಾಮಿನಾಥನ್ ಅಂತ ಹೇಳಿ, ಈ ಚಿತ್ರಕ್ಕೆ ಮ್ಯೂಸಿಕ್ ಡೈರೆಕ್ಟರು. ಸೊ ಈ ಹಿಂದೆ ತೂತು ಮಡಿಕೆ ಅಂತ ಒಂದು ಸಿನಿಮಾ ಮಾಡಿದ್ದೆ, ಮತ್ತು ಮಾರಿಗೆ ದಾರಿ, ಆಮೇಲೆ ಆಡೆ ನಮ್ಗಾಡು ಅಂತ ವಿಶ್ವನಾಥ್ ಸರ್ ಅಂಡಮಾನ್ ನಿರ್ದೇಶಕರು. ಈಗ ಒಂದು ಮಾರಿಗೆ ದಾರಿ ಏನು ನಡೀತಿದೆ, ಆಮೇಲೆ ಇನ್ನು ಒಂದು ಹುಲಿಯಾ ಅಂತ ನಡೀತಿದೆ, ಇನ್ನು ಒಂದಷ್ಟು ಅನೌನ್ಸ್ ಆಗಿಲ್ದಿರೋ ಅಷ್ಟೊಂದು ಸಿನಿಮಾ ನಡೀತಿದೆ. ಸೊ ಸೂರ್ಯ ಅವ್ರು ಹೇಳಬೇಕು ಅಂದರೆ ನನಗೆ ಇದು ಬ್ಯಾಕ್ಗ್ರೌಂಡ್ ಸ್ಕೋರಿಗೆ ಬಂದಿತ್ತು ಸಿನಿಮಾ. ಸೊ ಹಾಗೆ ಪ್ರೋಸೆಸ್ ಆಗಿ ಆಗಿ ಪ್ರೋಗ್ರೆಸ್ ಆಗಿ ಸೊ ಹಾಡುಗಳು ಮಾಡಿ ಸೊ ಸಿನಿಮಾ ಈಗ ಮುಗ್ದಿದೆ.
ಸರ್, Monk The Young ಈ ಟೈಟ್ಲ್ ಹೆಂಗ್ ಉಳಿತು ಸರ್? ಜನಕ್ಕೆ ಕನ್ಫ್ಯೂಸ್ ಆಗೋಗ್ಬಿಡುತ್ತಲ್ಲ ಸರ್ ಟೈಟ್ಲು ತಲೆ ಉಳಿಯಕ್ಕೆ.
ಆ್ಯಕ್ಚುಲಿ Monk The Young title ಒಂದು ಕ್ಯಾರೆಕ್ಟರ್ ಮೇಲೆ ನಾನೊಂದು ಸ್ಟೋರಿ ಲೈನ್ ಬರೆದಾಗ ಆ್ಯಕ್ಚುಲಿ ಟೈಟಲ್ ಆ್ಯಪ್ಟ್ ಆಗಿತ್ತು. ನಾನು the Young Monk ಅಂತ ಇಡೋಕ್ಕಾಗಲ್ಲ, ಯಾಕಂದರೆ ರೆಗ್ಯುಲರಿ ಎಲ್ಲ ಅದನ್ನ ಇಟ್ಟಿರ್ತಾರೆ. ಹಾಗಾಗಿ Monk the Young actually wrong word, Monk the
ಹೌದು, ನಾನು ಉಲ್ಟಾ ಅನ್ಸುತ್ತೆ. ನಾನು ಸ್ಟಾರ್ಟಿಂಗ್ ಹೇಳ್ಬೇಕಾದ್ರೆ ನನಗೆ ಹಂಗಾಗೋಯ್ತು.
word actually. So ನೀವು ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ ಆ ಟೈಟಲ್ ಏನಕ್ಕೆ ಇಟ್ಟಿದೆ ಅಂತ. ಸೊ ಇದು ರೀಸನ್.
ಸರ್, ಏನ್ ಹೇಳಕ್ ಹೊರಟಿದ್ದೀರಾ ಇದ್ರಲ್ಲ? Monk the Young ಅಂದ್ರೆ ಟ್ರೈಲರ್ ನೋಡಿದ ತಕ್ಷಣ ಒಂದು ಸೈನ್ಸ್ ಫಿಕ್ಷನ್ ತರ, ಟೈಮ್ ಟ್ರಾವೆಲಿಂಗ್ ತರನೂ ಅನ್ನಿಸ್ತು, ಸೈನ್ಸ್ ಫಿಕ್ಷನ್ ತರನೂ ಅನ್ನಿಸ್ತು. ಸೊ ಏನ್ ಆಕ್ಚುಲಿ ಇದು?
ಸೊ ಸೈನ್ಸ್ ಫಿಕ್ಷನು ಇದೆ, ಮತ್ತು ಸಸ್ಪೆನ್ಸ್ ಇದೆ, ಅಡ್ವೆಂಚರ್ ಇದೆ, ಸೊ ಒಂದು ಸ್ಮಾಲ್ ಲವ್ ಸ್ಟೋರಿನೂ ಇದೆ. ಸೊ ಎಲ್ಲ ಥರ ಒಳಗೊಂಡ ಕತೆ Monk the Young.
Sir, ನಾನು ನಿಜ ಹೇಳ್ಬೇಕು ಅಂದ್ರೆ ನೀವು ಎದುರಿಗೆ ಕೂತಿದ್ದೀರಾ ಅಂತ ಹೇಳ್ತಿಲ್ಲ, ಕ್ಯಾಮ್ರಾ ವರ್ಕ್ ನನಗೆ ನಿಜವಾಗ್ಲೂ ಹಾಲಿವುಡ್ದು ಮ್ಯಾಡ್ ಮ್ಯಾಕ್ಸ್ ನೆನಪಾಯ್ತು. ಸೀರಿಯಸ್ಲಿ, ನೀವು ಸುಮ್ಮನೆ ಖುಷಿ ಪಡ್ಸಕ್ಕೆ ಹೇಳ್ತಿಲ್ಲ, ಸೀರಿಯಸ್ಲಿ ಹೆಂಗ ಅನಿಸ್ತು. ಸೊ ಆ ಮೇಕಿಂಗ್ ಆಫ್ ಕ್ವಾಲಿಟಿ ಹೆಂಗೆ ಸರ್ ಹಿಂಗ್ ಬಂತು?
ಸರ್, ಅದೇ ಅಂದ್ರೆ ಸಿ ಹೇಗ್ ಮ್ಯಾಟ್ರ್ ಆಗುತ್ತೆ ಅಂದ್ರೆ ನಿಮ್ಗೆ ಕಂಟೆಂಟ್ ಏನ್ ಸಿಗುತ್ತೆ ಅನ್ನೋದ್ರ ಮೇಲೂ ನಿಮ್ಮ ವರ್ಕಿಂಗ್ ಸ್ಟೈಲ್ ಡಿಫರ್ ಆಗುತ್ತೆ ಸರ್. ನೀವು ಸಪೋಸ್ ಮೇ ಬಿ ಒಂದು ಸರಳ ಪ್ರೇಮ ಕಥೆ ಏನೋ ನೀವು ಸಿನಿಮಾ ನೋಡಿ,
ಅಲ್ಲಿ ಬ್ಯಾಕ್ ಡ್ರಾಪ್ ಕಿಂಟೆ ಬೇರೆ ಬೇಕಾಗುತ್ತೆ.
ಅದ್ರದ್ದು ಎಂಟೈರ್ಲಿ ಡಿಫ್ರೆಂಟ್ ಆಗಿ ಶೂಟ್ ಮಾಡಿದ್ದೀನಿ. ಅಂಡ್ ಇನ್ನೊಂದು ಸಿನಿಮಾ ಮಾಡಿದ್ದೀನಿ ಯುದ್ಧಕಾಂಡ, ಅದು ನಿಮ್ಗೆ ಎಂಟೈರ್ಲಿ ಡಿಫ್ರೆಂಟ್ ಇದೆ. ಅಂಡ್ ಕಂಟೆಂಟ್ ಏನ್ ಡಿಮ್ಯಾಂಡ್ ಮಾಡುತ್ತೆ ಆಬ್ವಿಯಸ್ಲಿ ನಾನು ಅದನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ನಾನು ನಂಗೆ ಕೆಲಸ ಬರುತ್ತೆ ಅಂತ ಹೋಗಿ ಎಕ್ಸ್ಟ್ರಾಡಿನರಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಯಾವ ಸಿನಿಮಾಗೂ. ಅಂಡ್ ವೈಸಾ ವರ್ಸಾ ಇಲ್ಲೂ ಅಷ್ಟೇ. ಸಿ, ನಾವು ಇವ್ರ ಜೊತೆ ಫಸ್ಟ್ ಡಿಸ್ಕಸ್ ಮಾಡಿದಾಗ ಸೂರ್ಯ ಜೊತೆ ಅವ್ರು ಹೇಳಿದ್ದೆ ನನ್ಗೊಂದು ಡಿಫ್ರೆಂಟ್ ವರ್ಲ್ಡ್ ಬೇಕು. ಸೊ ನಮ್ಮ ಹತ್ರ ಬಡ್ಜೆಟ್ ಪ್ರಿಸೈಸ್ ಇತ್ತು, ಬಟ್ ನಮಗೊಂದು ವರ್ಲ್ಡ್ ಕ್ರಿಯೇಟ್ ಮಾಡಬೇಕಾಗಿತ್ತು. ಸೊ ಆ ವರ್ಲ್ಡ್ ಹೇಗೆ ಕ್ರಿಯೇಟ್ ಮಾಡ್ತೀವಿ ಅನ್ನೋದು ಮೇನ್ ಪಾಯಿಂಟ್ ಆಗಿತ್ತು. ಸೊ ಲೊಕೇಶನ್ಸ್ನ ಅದನ್ನ ಇದನ್ನ ರೆಕ್ಕಿ ಮಾಡಿ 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 ನಾವು ಈ ಕಂಪೋಸಿಷನ್ಗೆ ಬಂದು ಕೂತ್ವಿ. ಸೊ ನಿಮಗೆ ಸಿನಿಮ್ಯಾಟೋಗ್ರಫಿ ಹಾಲಿವುಡ್, ಟಾಲಿವುಡ್, ಕನ್ನಡ, ಸ್ಯಾಂಡಲ್ವುಡ್ ಅಂತ ಏನಿಲ್ಲ ಸರ್. What content demands ಅದ್ರ ಮೇಲೆ ನಿಮಗೆ ಸಿನಿಮಾಟೋಗ್ರಫಿ ಡಿಪೆಂಡೆನ್ಸಿ ಇರುತ್ತೆ.
ಸರ್, ಮ್ಯೂಸಿಕ್ ಬಗ್ಗೆ ಹೇಳೋದಾದ್ರೆ ಎಷ್ಟು ಸಾಂಗ್ಸ್ ಇದೆ ಸರ್?
ಸಾಂಗ್ಸ್ ಐದಿದ್ದಾವೆ. ಸೊ ಈ ಹಿಂದೆ ಎರಡು ಸಾಂಗು ಸುಪ್ರೀತ್ ಪಾಲ್ಗುಣ ಅಂತ ಮಾಡಿದರು. ಅದು ಬಿಟ್ಟು ಹಿಂದೆ ಇವಾಗ ಮೂರು ಸಾಂಗ್ಸ್ ನಾನು ಮಾಡಿದ್ದೀನಿ. ಸೊ ಆಲ್ರೆಡಿ 3 ಸಾಂಗ್ಸ್ ರಿಲೀಸ್ ಆಗಿದೆ, ಇನ್ನು 2 ರಿಲೀಸ್ ಆಗೋದಿದೆ ಸದ್ಯದಲ್ಲೇ. ಸೊ ಸಾಂಗ್ಸ್ ಅಂದರೆ ನಿಮಗೆ ರೆಗ್ಯುಲರ್ ಆಗಿ ಈ ಸಿಚುವೇಶನ್ಗೆ ಸಿಚುವೇಶನ್ ಪಾಸ್ ಆಗೋಕ್ಕೆ ಒಂದು ಸಾಂಗ್, ಇಲ್ಲ ಏನಾದ್ರು ಏನೋ ಒಂದು ಎಸ್ಟಾಬ್ಲಿಷ್ ಮಾಡೋಕ್ಕೆ ಸಾಂಗ್ ಇರುತ್ತೆ. ಬಟ್ ಇದ್ರಲ್ಲಿ ಕತೆ ಒಳಗೆ ಹೋಗುತ್ತೆ ಸಾಂಗ್. ಅಂದರೆ ನಿಮಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇಡೋ ಕಡೆ ಒಂದು ವಿಭಿನ್ನವಾಗಿ ಸ್ಟೋರಿ ಹೇಳ್ಬೋದಾಗಿತ್ತು. ಸೊ ನಿಮ್ಗೆ ಇನ್ನೂ ಡೀಟೇಲ್ ಆಗಿ ತೋರಿಸೋವಂಥ ಒಂದು ಅವಕಾಶ ಇತ್ತು. ಸೊ ಅದಕ್ಕೆ ಸಾಂಗ್ಸ್ ಮಾಡಿದ್ವಿ.
ಸರ್, ಈಗಿನ ಜನ್ರೇಷನ್ ಯೂಸ್ ತಗೊಳ್ಳೋದಾದ್ರೆ ಒಂದು ಚಿತ್ರ ಅಂತ ಬಂದಾಗ ಅದರಲ್ಲಿ ಯಾರು ಸ್ಟಾರ್ ಕ್ಯಾಸ್ಟ್ ಡೈರೆಕ್ಟರ್ ಇರಬೇಕಿಲ್ಲ, ಸ್ಟಾರ್ ಕ್ಯಾಸ್ಟ್ ಆಕ್ಟರ್ ಇರಬೇಕು ಅಂತ ಹಂಗ ಮೈಂಡ್ ಸೆಟ್ ಫಿಕ್ಸ್ ಆಗಿದೆ. ಬಟ್ ಈ ಟ್ರೈಲರ್ ನೋಡಿದಾಗ ಆ ಥರ ಏನೂ ಅನ್ನಿಸ್ಲಿಲ್ಲ. ಹೆಂಗೆ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಿದ್ದೀರಾ ಸರ್?
ಆ್ಯಕ್ಚುಲಿ ಬ್ಯಾಲೆನ್ಸ್ ಅನ್ನೋಂಗಿನ ನಾನು ಸ್ಟೋರಿ ಬರೆದಾಗ ಇಷ್ಟು ಕ್ಯಾರೆಕ್ಟರ್ ಅಂತ ಇತ್ತು. ಸೊ ಆ ಕ್ಯಾರೆಕ್ಟ್ರಿಗೆ ಯಾರ್ಯಾರು ಆ್ಯಪ್ಟ್ ಆಗ್ತಾರೆ ಅವ್ರನ್ನೆಲ್ಲ ಒಂದು ಗುಂಪು ಮಾಡಿ, ಸೊ ಅವರಿಗೆಲ್ಲ ನಾನು ಡೈಲಾಗ್ ಕೊಟ್ಟು ಫಸ್ಟು ರಿಹರ್ಸಲ್ ಮಾಡಿಸ್ದೆ. ಸೊ ರಿಹರ್ಸಲ್ಗೆಲ್ಲ ಬಂದು ರಿಹರ್ಸಲ್ ಒಂದು ಸುಮಾರು ಒಂದು 2.5 month rehearsal ಮಾಡಿದ್ಮೇಲೆ ಅವರಿಗೆ ಅವ್ರವ್ರ ಡೈಲಾಗು ಅವ್ರವ್ರ ಕ್ಯಾರೆಕ್ಟರ್ ಏನಂತ ಗೊತ್ತಾಗ್ಬಿಡ್ತು. ಸೊ ಅಲ್ಲಿಂದ ನಮಗೆ ಸ್ಪಾಟಲ್ಲಿ ಸ್ವಲ್ಪ ಈಸಿ ಆಗ್ತಾಯಿತ್ತು. ಸೊ ಈ ಥರ ಸ್ಟಾರ್ಟ್ ಆಯಿತು.
ಸರ್, ಲೊಕೇಶನ್ ಎಲ್ಲೆಲ್ಲ ಆಗಿದೆ ಸರ್ ಶೂಟಿಂಗ್?
ಸರ್, ಬ್ಯಾಂಗ್ಳೂರು ಮತ್ತೆ ವೆಸ್ಟರ್ನ್ ಘಾಟ್ಸ್ ಶೂಟ್ ಮಾಡಿದ್ವಿ. ಅಂದ್ರೆ ನಮಗೆ ಸ್ವಲ್ಪ ಡೀಪ್ ಫಾರೆಸ್ಟ್ ರೀಜನ್ ಬೇಕಿದ್ದಿದ್ರಿಂದ ನಾವು ವೆಸ್ಟರ್ನ್ ಘಾಟ್ ಒಳಗಡೆ ಉಡುಪಿ ಸೀತಾ ನದಿ ಅಂತ ಒಂದು ಜಾಗ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲೆಲ್ಲ ಹೋಗಿ ಒಂದಷ್ಟು ರೆಕ್ಕಿ ಮಾಡಿ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. Bangalore some portion of the ಇದನ್ನ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡ್ಕೊಂಡಿದ್ವಿ.
ಸರ್, ಇದರಲ್ಲಿ ಉಷಾ ಬಂಡೆ ಅವರು ನೆಗೆಟಿವ್ ಆಗಿ ಮಾಡ್ತಾ ಇದ್ದಾರೆ. ಸರ್, ಅವ್ರು ಸ್ವಲ್ಪ ಸ್ಟಾರ್ ಕ್ಯಾಸ್ಟ್ ಸೀನಿಯರ್ ಆಕ್ಟರ್ ಅಂದ್ರೆ ಅವರೇ ಇರೋದು. ಅವ್ರದ್ದು ಹೇಗಿರುತ್ತೆ ಸರ್ ಪಾತ್ರ? ಅಪೋಸಿಟ್ ಕ್ಯಾರೆಕ್ಟರ್ ಅಂತ ಹೇಳ್ತಾ ಇದ್ರು.
ಸೊ ಅವರೊಬ್ಬರು ಬಬ್ಲು ಪೃಥ್ವಿರಾಜ್ ಸರ್ ಅಂತ ಇದ್ದಾರೆ, ಇಬ್ಬರು ಇರೋದು. ಉಷಾ ಭಂಡಾರಿ ಮ್ಯಾಮ್ ಬಂದ್ಬಿಟ್ಟು negative role, negative energy. Positive energy ಬಂದ್ಬಿಟ್ಟು ಇವರು ಬಬ್ಲು ಪೃಥ್ವಿರಾಜ್ ಸರ್ ರಾಡಾ ದೇಶನ್ ಚಕ್ರ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದರಲ್ಲಿ ಅವ್ರ ಕ್ಯಾರೆಕ್ಟರ್ ಬಂದ್ಬಿಟ್ಟು ತುಂಬ ಕಾಂಪ್ಲಿಕೇಟೆಡ್ ಆ್ಯಕ್ಚುಲಿ. ಅವ್ರಿಗೇನಂದರೆ ಗುಹೆಯಲ್ಲಿ ಸೊ ಅಲ್ಲಿ ಸರಿಯಾಗಿ ಗಾಳಿ ಸಿಗಲ್ಲ, ಮತ್ತು ಎಲ್ಲ ಕಸ ಕಡ್ಡಿಗಳೆಲ್ಲ ಒಟ್ಟಿಗೆ ಇರ್ತಾಯಿತ್ತು, ಒಂದಿಷ್ಟು ಸ್ಪೇಸ್ ಇರ್ತಾಯಿತ್ತು. ಸೊ ಒಂದು ಸ್ಮೋಕ್ಸು ಅದೆಲ್ಲ ಅದಿಲ್ಲ, ಮತ್ತು ಊಟ ಮಾಡೋಕ್ಕೆ ಉಗುರು ಹಾಕಿದ್ವಿ, ಅವ್ರಿಗೆ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆ ಥರ ಎಲ್ಲ ಕಾಂಪ್ಲಿಕೇಟೆಡ್ ಎಲ್ಲ ಫೇಸ್ ಮಾಡಿದ್ದಾರೆ. ಮತ್ತು ಅವ್ರ ಗಂಟ್ಲದೇನೋ ಆ ಟೈಮಲ್ಲಿ ಆಪ್ರೇಷನ್ ಆಗಿತ್ತು. ಸೊ ಇದರಲ್ಲಿ ಸ್ವಲ್ಪ ಕಿರ್ಚಾಟ, ಅರ್ಚಾಟ, ಫ್ರಸ್ಟ್ರೇಷನ್ ಆ ಥರ ಸೀನ್ಸ್ ಇರ್ತಾಯಿತ್ತಲ್ಲ, ಸೊ ಅವ್ರಿಗೆ ಕಷ್ಟ ಆಗ್ತಾಯಿತ್ತು. ಆದ್ರೂ ನಮಗೆ ಬೇಕು ಮ್ಯಾಮ್ ಈ ಥರ ಮಾಡಿ ಅಂದಾಗ ಪಾಪ ಮಾಡೋರು. ಮತ್ತು ಡಬ್ಬಿಂಗಲ್ಲೂ ಕೂಡ ಸೇಮ್ ಆಪ್ರೇಷನ್ ಪ್ರಾಬ್ಲಮ್ ಆಗಿತ್ತು. ಅಲ್ಲೂ ಕೂಡ ಅವರು ಜೋರಾಗಿ ಬೇಕು ಮ್ಯಾಮ್ ಅಂದಾಗ ಪಾಪ ಇಲ್ಲ ಅಂತ ಇರಲಿಲ್ಲ. ಆ ಥರ ಮಾಡಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ ಶೋಭನ್.
ಸರ್, ನೀವು ಹಿಂದೆ ಮಾಡಿರೋ ಪ್ರಾಜೆಕ್ಟ್ಗಳಿಗಿಂತ ಇದೊಂಥರ ಡಿಫ್ರೆಂಟ್ ಜಾನರ್ ಪ್ರಾಜೆಕ್ಟ್. ಸೊ ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ಇದು?
ಚಾಲೆಂಜ್ ಅನ್ನೋದಕ್ಕಿಂತ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ಗೆ. ಸಿನಿಮಾ ಯೂಶುವಲಾಗಿ ನಾವೇನು ಮಾಡ್ತೀವಿ, ನಮ್ಮ ಸುತ್ತ ನಡೆಯುವಂಥ ಕತೆಗಳಿಗೆ ಅದನ್ನು ನೋಡಿಕೊಂಡು ನಾವು ಮ್ಯೂಸಿಕ್ಗಳು ಮಾಡಿರ್ತೀವಿ. ಅಂದರೆ ಇವಾಗ ಯಾವುದೋ ಒಂದು ಜಾನ್ರ ಇರುತ್ತೆ, ಪರ್ಟಿಕ್ಯುಲರ್ ಆಗಿ ಮಾಡಿರ್ತೀವಿ. ಇಲ್ಲ ಆದರೆ ನಿಮಗೆ ಎಲ್ಲ ಕಾಲ್ಪನಿಕ, ನಿಮಗೆ ಒಂದು ಏನೋ ಒಂದು ಇಮ್ಯಾಜಿನೇಷನಲ್ಲಿ ಬರುವಂಥ ಕತೆಗಳು. ಸೊ ನಿಮ್ಮ ಮ್ಯೂಸಿಕ್ ಮಾಡ್ಬೇಕಾದ್ರೆ ಸಖತ್ ಇನ್ಸ್ಪಿರೇಷನ್ಗಳಿರ್ತದೆ. ಸೂರ್ಯ ಅವ್ರು ದಿನ ನನ್ನ ಸ್ಟುಡಿಯೋಗೆ ಬಂದು ಕೂತ್ಕೊಂಡು ನಾವು ಈ ಒಬ್ರನ್ನೊಬ್ರು ಇನ್ಸ್ಪೈರ್ ಮಾಡ್ಕೊಂಡು ಮ್ಯೂಸಿಕ್ ಮಾಡ್ತಾ ಇದ್ವಿ. ಸೊ ಎಷ್ಟು ಡೆಪ್ತಲ್ಲಿ ಹೋಗಿರ್ತಾ ಇದ್ವಿ ಅಂದ್ರೆ ಕಷ್ಟಪಡೋದು ಮರ್ತೋಗ್ತಾ ಇತ್ತು. ಸೊ ಡೇಸ್ ಟುಗೆದರ್ ಒಂದು ಸೀನ್ ಮೇಲೆ ಕೂತ್ಕೊಂಡು ಮ್ಯೂಸಿಕ್ ಮಾಡಿದ್ವಿ. ಕೆಲವು ಸೀನ್ಗಳು ಒಂದೇ ದಿನದಲ್ಲಿ ಆಗೋಗೋದು. ಇವಾಗ ಹಾಡುಗಳನ್ನು ಬಂದಾಗ ವಿತಿನ್ 1 ಅವರ್ ಎಲ್ಲ 3 ಹಾಡುಗಳು 1 ಅವರ್ ತೊಗೊಂಡು ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ಪ್ರೋಸೆಸ್ ಮಾಡೋಕ್ಕೆ ಟೈಮ್ ತೊಗೊಂಡಿದೆ, ಬಟ್ ಕಂಪೋಸ್ ಮಾಡೋಕ್ಕೆ ಈ ಐಡಿಯಾ ಕ್ಲಿಕ್ ಆಗೋಕ್ಕೆ ಎಷ್ಟೊಂದು ಒಂದು ಫ್ರಾಕ್ಷನ್ ಆಫ್ ಅ ಸೆಕೆಂಡ್ ಸಾಕು. ಕೆಲವುದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡು ಮಾಡಿದ್ದೀವಿ. ಕ್ಲೈಮ್ಯಾಕ್ಸ್ ಸೀನೆಲ್ಲ ಆಗಲಿ ಇಂಟೆನ್ಸಿಟಿ ಜಾಸ್ತಿ ಇತ್ತು. ಇವಾಗ ಅವರು ಉಷಾ ಭಂಡಾರಿ ಮ್ಯಾಮ್ ಸೀನ್ ಇದೆ, ನನ್ನ ಪ್ರಕಾರ ಸಿನಿಮಾಲಿ one of the highlight scene ಅದು. ಯಾಕೆಂದರೆ ಅವ್ರ ಆ್ಯಕ್ಟಿಂಗ್ is ಒಂಥರ ಡ್ರೈವ್ ಮಾಡಿದೆ ಆ ಸೀನ್ನ. ಹೌದು, ಆದರೆ ಮ್ಯೂಸಿಕ್ಗೆ ಅಲ್ಲಿ ಮ್ಯೂಸಿಕ್ ಬೇಕಿತ್ತು, ಬಟ್ ನಿಮಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋಗೋ ಥರ ಮ್ಯೂಸಿಕ್. ಸೊ ಅದೆಲ್ಲ ಚಾಲೆಂಜಿಂಗ್ ಆಗಿತ್ತು.
ಸರ್, ಸೂರ್ಯ ಸರ್ ನಿಮಗೆ ಒಂದು ಶೂಟಿಂಗ್ ನಡೀತಿರ್ಬೇಕಾರೆ ಈಗ ಒಂದು ಈ ತರ ಸೀನ್ ಬೇಕು ಅಂತ ಯೂಶಲಿ ಡೈರೆಕ್ಟರ್ಗಳು ಕ್ಯಾಮ್ರಾಮನ್ ಹೇಳ್ತಿರ್ತಾರೆ. ಸೊ ನಿಮಗೆ ಯಾವ್ದಾರು ಅನ್ಕೊಂಡಂಗೆ ಸ್ವಲ್ಪ ಕಷ್ಟ ಆಗ್ತಿದ್ ಸೀನು ಅಂದ್ರೆ ಯಾವ್ದು ಸರ್? ಶಾರ್ಟ್ ಡಿವೈಡ್ ಮಾಡಕ್ಕೆ ಆ ಥರ ಏನಾದ್ರು?
ಶಾರ್ಟ್ ಡಿವೈಡ್ ಮಾಡಕ್ಕೆ ಅಂದ್ರೆ ನಮ್ದು ಹೋಮ್ ವರ್ಕ್ ಇರ್ತಿತ್ತು ಸರ್. ನಾವು ಅಂದ್ರೆ ಸಿನ್ಸ್ ನಾವು ಬಡ್ಜೆಟ್ ಪ್ರಿಸೈಸ್ ಮಾಡ್ಕೊಂಡು ಒಂದು ಇದರಲ್ಲಿ ಪ್ಲಾನ್ ಅಲ್ಲಿ ಹೋಗಿದ್ರೋದ್ರಿಂದ ನಮ್ ಹೋಮ್ ವರ್ಕ್ ಜಾಸ್ತಿ ಇರ್ತಿತ್ತು. ಶೂಟ್ಗೆ ಹೋಗೋದಕ್ಕಿಂತ ಮುಂಚೆನೇ ನಾವು ಡಿಸೈಡ್ ಎಲ್ಲ ಮಾಡ್ಕೊಂಡ್ಬಿಡ್ತಿದ್ವಿ. ಲೊಕೇಶನ್ಗಳಿಗೆ ಹೋಗಿ ಅಲ್ಲೆಲ್ಲ ರಿಹರ್ಸಲ್ಗಳು ಮಾಡಿ ವಿತ್ ಆರ್ಟಿಸ್ಟ್ ಎಲ್ಲ ರಿಹರ್ಸಲ್ ಮಾಡಿ ನೆಕ್ಸ್ಟ್ ಡೇ ವಿತ್ ಕ್ಯಾಮ್ರಾ ಹೋಗಿ ಶೂಟ್ ಮಾಡ್ತಿದ್ವಿ. ಸೊ ಆ ಕನ್ಫ್ಯೂಷನ್ಸ್ ಆಕ್ಚುಲಿ ತೀರಾ ಕಡಿಮೆ ಇತ್ತು. ಯಾವ ಪಾಯಿಂಟಲ್ಲೂ ನಮಗೆ ಎಲ್ಲ ಪ್ರೀ ಪ್ಲಾನ್ಡ್ ಆಗೇ ಇದ್ವಿ. ನಾವೆಲ್ಲೂ ಎಡಬಾರ್ದು ಅನ್ನೋ ಒಂದು ಪ್ರಾಸೆಸ್ ಅಲ್ಲೇ. ಯಾಕಂದ್ರೆ ನಾವ್ಯಾರು ಅಫಿಷಿಯಲ್ ಪ್ರೊಡಕ್ಷನ್ ಇಟ್ಕೊಂಡು ಮಾಡಿದ್ದಿಲ್ಲ. ಸೊ ಪ್ರೊಡ್ಯೂಸರ್ಸ್ ಎಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಅವರಾಗ ಅವರೇ ಜಾಯಿನ್ ಆಗಿ ನಾವು ಮಾಡ್ತೀವಿ ಅಂತ ಮುಂದಾಲತ್ವ ತಗೊಂಡ್ಬಂದವರು. ಸೊ ನಮ್ಗೆ ಅವ್ರುಗಳು ದುಡ್ಡು ವೇಸ್ಟ್ ಮಾಡಂಗೆ ಇದ್ದಿಲ್ಲ ಇಲ್ಲಿ. ಯಾಕಂದ್ರೆ ಆನ್ಸರಬಲ್ ಸೂರ್ಯ ಒಬ್ಬರು ಅನ್ನೋದಕ್ಕಿಂತ ಎಲ್ಲರೂ ಆನ್ಸರಬಲ್ ಆಗ್ತಿದ್ವಿ ನಾವು ಅದಕ್ಕೆ. ಸೊ ಹಂಗಾಗಿ ನಮ್ಗೆ ಆ ಭಯದಿಂದ ನಾವೆಲ್ಲದನ್ನು ಹೋಮ್ವರ್ಕ್ ಮಾಡ್ಕೊಂಡೇ ಹೋಗ್ತಿದ್ವಿ ಸೆಟ್ಗೆ. ಎಲ್ಲೂ ನಮಗೆ ಅಷ್ಟು ಟ್ರಬಲ್ಡ್ ಅಂತ ಅನ್ಸಿಲ್ಲ. ಅಂಡ್ ಸಮ್ಟೈಮ್ಸ್ ನಿಮ್ಗೆ ಗೊತ್ತಿರುತ್ತೆ ಸಮಸ್ಯೆಗಳು, ಮಳೆ ಗಿಳೆ ಬಂತು, ಅದು ಬಂತು, ಇದು ಬಂತು, ಸಣ್ಣ ಪುಟ್ಟ ಹಾಗೆ ಆಗ್ತವೆ. ಅದು ಬಿಟ್ರೆ ನಮ್ಮ ಕಡೆಯಿಂದ ಆಗೋ ಪ್ರೋಸೆಸ್ ನಾವ್ ಯಾವತ್ತೂ ಹೆಲ್ಡ್ ಬ್ಯಾಕ್ ಮಾಡ್ಕೊಂಡು ಮಾಡಿಲ್ಲ ಕೆಲಸನ ಸರ್.
ಸರ್, ಈ ಚಿತ್ರದ ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳೋದಾದ್ರೆ ಸರ್, ಹೆಂಗೆ ಅವ್ರ ಬಗ್ಗೆ ಹೆಂಗ್ ಅಪ್ರೋಚ್ ಮಾಡಿದ್ರಿ ಅವ್ರು?
ಆ್ಯಕ್ಚುಲಿ ನಾನು ಸರೋವರ್ ಬ್ರೋ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ನಮ್ಮ ಜೇಬಲ್ಲಿ 0 ರುಪೀಸ್ ಇತ್ತು. <laughs> ಸೊ ಅಲ್ಲಿಂದ ನಾವೇ ಓನಾಗಿ ಕಂಬುಡಾಡಿಯ ಒಂದು ಹಾಂ, ನಾವಿಬ್ಬರು ಇನಿಷಿಯೇಟಿವ್.
ಫಸ್ಟ್ ನೀವೇ ಇನಿಷಿಯೇಟಿವ್ ತಗೊಂಡ್ರಾ?
ನಾನು ಪ್ಲಾನಿಂಗ್ ಮಾಡಿದೆ ಫಸ್ಟು. ಸೊ ಈ ಥರ ಸ್ಟೋರಿ ಇದೆ ಬ್ರೋ, ಈ ಥರ ಮಾಡೋಣ, ನಿಮಗೆ ಒಂದು ಜಸ್ಟ್ ಒಂದು 2 ಮಿನಿಟ್ಸು ಈ ಥರ ಸನ್ ಬ್ಯಾಕ್ಗ್ರೌಂಡಲ್ಲಿ ಇಟ್ಕೊಂಡು ಅಂತ ಒಂದು ಪ್ಲಾನಿಂಗ್ ಮಾಡ್ಕೊಂಡಿದ್ವಿ. ಸೊ ಅದೇನಾಯಿತು, ಒಂದು ಪೋಸ್ಟರ್ ಮಾಡಿದೆ ನಾನು. ಪೋಸ್ಟರ್ ಮಾಡಿ ಒಂದು ವಲ್ಲಲ್ಲ ಮ್ಯೂಸಿಕ್ ಹಾಕಿದೆ ವೈಕಿಂಗ್ಸ್ದು. ಸೊ ಅದೇನಾಯಿತು, ತುಂಬ ನಮ್ಮ ಸರೌಂಡಿಂಗ್ ಇರೋರು ಅಲ್ಲಿ ತುಂಬ ವೈರಲ್ ಆಯಿತು. ಅಲ್ಲಿಂದ ಬ್ರೋ ನಾವು ಯಾಕೆ ಮಿನಿ ಮೂವಿ ಮಾಡಬಾರ್ದು ಅಂತ ಪ್ಲಾನಿಂಗ್ ಮಾಡಿದ್ದು. ಆಮೇಲೆ ನಮ್ಮ ಕಾರ್ತಿಕ್ ಅವ್ರ ಹತ್ರ ಹೋದ್ವಿ. ಕಾರ್ತಿಕ್ ಅವ್ರ ಹತ್ರ ಮೀಟಾಗಿ ಸೊ ಅಲ್ಲಿ ಈ ಥರ ಎಕ್ಸ್ಪ್ಲೇನ್ ಮಾಡಿದಾಗ ಪಾಪ ಅವರು ಕಾರ್ತಿಕ್ ಅವರು ಓಕೆ ಮಾಡೋಣ ಅಂತ ತುಂಬ ಕ್ಯೂರಿಯಸ್ ಆಗಿ ಅವರು ಹೇಳಿದರು. ಅದಾದ ನಂತರ ಕ್ಯಾಮ್ರಾ 5DL ಮಾಡೋಣ ಅಂತ ಪ್ಲಾನಿಂಗ್ ಮಾಡಿದ್ವಿ. ಸೊ ಕಾರ್ತಿಕ್ ಅವರು 5DL ಬೇಡ, ಇದು 5DL ಮಾಡಿದರೆ ನಾವು ಮಾಡೋದೆಲ್ಲ ವೇಸ್ಟ್ ಆಗೋಗುತ್ತೆ ಅಂತ ಹೇಳಿ ದೊಡ್ಡ ರೆಡ್ಡಲ್ಲಿ ಹೋದ್ವಿ. ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ. ಆಗ ಗೋಪಿಚಂದ್ ಅವರು ಆ್ಯಡ್ ಆದರು. ಗೋಪಿಚಂದ್ ಅವರು ಒಂದು ಫಸ್ಟ್ ಅಂದರೆ ಸರೋವರ್ ಬ್ರೋ ಆದ ನಂತರ ಗೋಪಿಚಂದ್ ಅವರು ಆ್ಯಡ್ ಆಗಿತ್ತು. ಅಲ್ಲಿಂದ ಒಬ್ಬೊಬ್ಬರೊಬ್ಬೊಬ್ಬರೇ ಫಸ್ಟ್ ಆ್ಯಕ್ಚುಲಿ ಇದರಲ್ಲಿ ಪ್ರೊಡ್ಯೂಸರ್ಸು ನಾವೇ ಆ್ಯಕ್ಟ್ ಕೊಟ್ಟು ದುಡ್ಡು ಕೊಟ್ಟು ಆ್ಯಕ್ಟ್ ಮಾಡಿಸಿಲ್ಲ. ಫಸ್ಟ್ ಇದ್ರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಆಮೇಲೆ ನಾವು ಅವರೇ ಆ್ಯಕ್ಟ್ ಇದ್ದಾರೆ.
ಅವರೇ ಇಷ್ಟ ಆಗ್ತಾ ಅವರೇ ಇನಿಷಿಯೇಟಿವ್ ತಗೊಂಡು.
ಸೊ ಆ ಥರ, ಸೊ ಈ ಥರ
ಓಕೆ ಓಕೆ, ಅದು ತುಂಬಾ ರೇರ್ ಸರ್ ಇನ್ಸಿಡೆಂಟ್. ಇನಿಷಿಯೇಟಿವ್ ಆಗಿ ಇದು ಮಾಡಿದ್ರೆ ಅವ್ರಿಗೇನೋ ಅನ್ಸಿರುತ್ತೆ, ಸುಮ್ಮನೆ ಯಾರು ಇದು ಮಾಡಿರಲ್ಲ.
ಹೌದು ಹೌದು.
ಅಂದ್ರೆ ಕಾಂಬಿನೇಷನ್ ವರ್ಕ್ ಆಗಿದೆ.
ಸೊ ಈ ಥರ ಸ್ಟಾರ್ಟ್ ಆಗಿದೆ. ಪಾಪ ಕಾರ್ತಿಕ್ ಅವರೆಲ್ಲ ಏನು ಎಕ್ವಿಪ್ಮೆಂಟ್ಸು, ಏನು ಬಜೆಟ್ ಇದೆಯೋ ಅದರಲ್ಲಿ ಏನು ಬ್ಯೂಟಿಫುಲ್ ತೆಗಿಬೋದು, ಏನು ಸ್ಟ್ಯಾಂಡರ್ಡಾಗಿ ತೆಗಿಬೋದು, ಏನು ಯೂನಿಕ್ ಆಗಿ ತೆಗಿಬೋದು ಅನ್ನೋದು ಅವ್ರು ಮಾಡ್ತಾಯಿದ್ರು. ಅವ್ರ ಪ್ರೊಸೆಸಿಂಗ್ ಚೆನ್ನಾಗಿ ಮಾಡ್ತಾರೆ.
ಸರ್, ಟೈಟ್ಲು ಸಾಂಗ್ ಏನೋ ಇದೆಯಾ ಸರ್?
ಟೈಟಲ್ ಸಾಂಗ್ ಅನ್ನೋದಕ್ಕಿಂತ ನಿಮಗೆ ಸಿಚುವೇಶನ್ಗೆ ಹೋಗೋ ಸಾಂಗ್ಗಳಿದೆ. ಕ್ಲೈಮ್ಯಾಕ್ಸಿಗೆ ಒಂದು ಬರುತ್ತೆ, ಮಾಯೆ ಅಂತ ಒಂದು ರಿಲೀಸ್ ಆಗಿದೆ ಈಗ. ಸೊ ಕೇಳಿರ್ತೀರ, ಆ ಸಾಂಗು ಕ್ಲೈಮ್ಯಾಕ್ಸಲ್ಲಿ ಬರುತ್ತೆ. ಅದು ಬಿಟ್ಟರೆ the Glock master ಅಂತ ಒಂದು ರಿಲೀಸ್ ಆಯಿತು, ಅದು hero introduction song. So usual ಆಗಿ ಇಂಟ್ರಡಕ್ಷನ್ ಮಾಸ್ ನಂಬರಲ್ಲಿ ಹೋಗ್ತೀವಿ, ಬೇರೆ ಥರ ಇಂಟ್ರಡ್ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ಇವ್ರಿಗೆ ಒಂಥರ ಈ ಸ್ಪೆಗೆಟಿ ವೆಸ್ಟರ್ನ್ ಇನ್ಫ್ಲೂಯೆನ್ಸ್ ಇರೋವಂಥ ಒಂದು ಇಂಟ್ರಡಕ್ಷನ್ ಬೇಕಿತ್ತು. ಸೊ ಅದಕ್ಕೆ ನಾವು ಅದನ್ನು ಟ್ರೈ ಮಾಡಿದ್ವಿ. ಅಂದರೆ ಇವ್ರು ಸೂರ್ಯ ಅವ್ರದ್ದು ಹೇಗೆ ಅಂದರೆ, ನಾವು ಮ್ಯೂಸಿಕ್ ಸ್ಟಾರ್ಟ್ ಮಾಡಿದಾಗ ರೆಗ್ಯುಲರ್ ಆಗಿ ನಾವು ಸ್ಕೋರ್ ಮಾಡ್ಕೊಂಡು ಹೋಗ್ತೀವಿ ಗೊತ್ತಾ, ಈ ಸಿಚುವೇಶನ್ಗೆ ಇದು ಬೇಕು ಇದು ಬೇಕು ಅಂತ. ಬಟ್ ಇವ್ರಿಗೆ ಇದು ರೆಫರೆನ್ಸ್ಗಳಿದ್ದಿದ್ದು, ಐಡಿಯಾಗಳಿದ್ದಿದ್ದೇ ಬೇರೆ ಥರ. ನಿಮಗೆ ಎಪಿಕ್ ಸ್ಕೋರ್ಗಳು ಮಾಡ್ತೀವಿ, ಆರ್ಕೆಸ್ಟ್ರೇಷನ್ಗಳು ಮಾಡ್ತೀವಿ, ಆ ಥರ ಬೇಕಿತ್ತು. ಸೊ ನನ್ನ ಒಂದು ಯೋಚನೆ ಬೇರೆ ಥರನೇ ಮಾಡಬೇಕಿತ್ತು. ಸೊ ಆ ಥರ ನೋಡೋಕೆ ಹೋದರೆ ಟೈಟಲ್ ಸಾಂಗ್ ಅಂತಿಲ್ಲ, ಬಟ್ ನಿಮಗೆ ಸಿಚುವೇಶನ್ಗೆ ಹೋಗುವಂಥ ಸಾಂಗ್ಗಳು ಮತ್ತು ಸಿನಿಮಾ ಡಿಫೈನ್ ಮಾಡುವಂಥ ಸಾಂಗ್ಗಳಿದೆ.
ಸರ್, ನೀವು ಆಸ್ ಅ ಟೆಕ್ನಿಷಿಯನ್ ಆಗಿ ನಿಮ್ಗೆ ಕೇಳೋದಾದ್ರೆ, ಸೊ ಟೆಕ್ನಿಷಿಯನ್ಗೆ ಚಾಲೆಂಜ್ ಏನಂದ್ರೆ ವರ್ಷ ವರ್ಷ ಅಪ್ಡೇಟ್ ಆದಾಗ ಕ್ಯಾಮ್ರಾ ಕೂಡ ಅಪ್ಡೇಟ್ ಆಗ್ತಾ ಇರ್ತವೆ. ಸೊ ಈಗ ಒಂದು ವರ್ಷನ್ ಅಲ್ಲೇ ಒಂದು ಟ್ರೆಂಡಿಂಗ್ ಕ್ಯಾಮ್ರಾ ಇರುತ್ತೆ, ನೆಕ್ಸ್ಟ್ ವರ್ಷ ಬಿಟ್ರೆ ಅಲ್ಲೇ ಆಲ್ರೆಡಿ ಇದಾಗಿರುತ್ತೆ. ಸೊ ಆ ಕ್ಯಾಮ್ರಾ ಈ ಕ್ಯಾಮ್ರಾಗೆ ಚೇಂಜಸ್ ಎಷ್ಟು ಬೇಗ ಸರ್ ಕಲ್ತಿ ನೀವು ಚೇಂಜಸ್ ಹೆಂಗ್ ತಗೊಳ್ತೀರಾ?
ಸೊ ಚೇಂಜಸ್ ಆಬ್ವಿಯಸ್ಲಿ ತಗೊಳ್ಳೇಬೇಕಂದ್ರೆ ವರ್ಷನೂ ಇಲ್ಲ ಸರ್. ಈಗಿನ ಟೆಕ್ನಾಲಜಿಗೆ ಎವ್ರಿ 3 months, every 6 months ನಾವು ಅಪ್ಡೇಷನ್ ಅಲ್ಲಿ ಇರ್ತೀವಿ. ಅಂಡ್ ಸರ್, ಅದೇ ನಮ್ಮ ಟೆಕ್ನಿಷಿಯನ್ಸ್ ಅಂತ ಏನಕ್ಕೆ ಕರೀತಾರೆ ನಮ್ಮನ್ನ? ಆ ಟೆಕ್ನಿಕ್ ಗೊತ್ತಿರುತ್ತೆ ಅಂತಾನೆ ನಮ್ಮನ್ನ ಟೆಕ್ನಿಕ್.
ಏನಾದ್ರು ಚೇಂಜ್ ಮಾಡಿದ್ರೆ ಸರ್ ಕ್ಯಾಮ್ರಾ ಶೂಟಿಂಗ್ ಅಲ್ಲೇ ಬೇರೆ ಬೇರೆ ಯಾವ್ದಾದ್ರು?
ಇವ್ರು ಈ ಸಿನಿಮಾಗೆ ಹೇಳ್ತಾ ಇದ್ದೀರಾ? ಹೌದು ಸರ್, ಈ ಸಿನಿಮಾಲಿ ನಾವು ಇನಿಷಿಯಲಿ ಅದೇ ಡ್ಯೂ ಟು ನಮ್ಮ ಬಡ್ಜೆಟ್, ಇವ್ರು ಹೇಳಿದಾಗೆ ನಾವು ಸರೋವರ್ ಅವ್ರು ಮಾತ್ರ ಇದ್ರು ಸ್ಟಾರ್ಟಿಂಗ್ ಪ್ರೊಡಕ್ಷನ್ ಅಲ್ಲಿ. ಸೊ ಆಗ ನಾವು ಒಂದು ಡ್ರ್ಯಾಗನ್ ಅನ್ನೋ ಒಂದು ಕ್ಯಾಮ್ರಾದಲ್ಲಿ ಶುರು ಮಾಡಿದ್ವಿ ಸಿನಿಮಾನ.
ಅದು ಶುರು ಮಾಡ್ತಾ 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 ಇವ್ರೊಂದು ನಾಲ್ಕು ಜನ ಶುರು ಆದ್ರು. ಸೊ ಇವ್ರನ್ನೆಲ್ಲ ಹಿಡ್ಕೊಂಡು ನಾವು ತಿರ್ಗಾ ಜೆಮಿನಿ ಕ್ಯಾಮ್ರಾ ತಂದ್ವಿ. ಸೊ ಆವಾಗೆ ಜೆಮಿನಿ ನಾವು ಇದು ಪ್ರಿಯೋರ್ಲಿ ಒಂದು 4 ಇಯರ್ಸ್ ಬ್ಯಾಕ್ ನಮಗೆ ಜೆಮಿನಿ ಇನ್ನು ರನ್ನಿಂಗ್ ಅಲ್ಲಿ ಇತ್ತು ಅವಾಗ. ಅಂಡ್ ನನ್ಗೆ ಔಟ್ಡೋರ್ಸ್ಗೆ ಅಂಡ್ ಸಿನ್ಸ್ ನಮ್ಮ ಟೋನ್ಸ್ ಅಂತ ಒಂದು ಫಿಕ್ಸ್ ಆಗಿದ್ವಿ, ಆ ಟೋನ್ಸ್ಗೆ ನನಗೆ ಯಾರಿಗೆ ಹೋಗೋದು ಇಷ್ಟ ಇದ್ದಿಲ್ಲ. ಅಂಡ್ ಸೋನಿ ಅಫೋರ್ಡೆಬಲ್ಗಿಂತ ತುಂಬ ದೂರ ಇತ್ತು. ಸೊ ಇರೋದ್ರಲ್ಲಿ ರೆಡ್ಸ್ ನನಗೆ ಒಂಚೂರು ಪ್ರಿಸೈಸ್ ಆಗಿತ್ತು. ಅಂಡ್ ರೆಡ್ ಇವಾಗ ಇವಾಗ ಹೀಲಿಯಂ ರ್ಯಾಪ್ಟರ್ ಅವು ಇವು ಏನೋ ಬಿಟ್ಟಿದ್ದಾರೆ. ಆಗ ನಾನು ಮಾಡ್ಬೇಕಾದ್ರೆ ಜೆಮಿನಿ ವಾಸ್ ಪರ್ಫೆಕ್ಟ್. ಸೊ ಜೆಮಿನಿನ ಚೂಸ್ ಮಾಡಿಕೊಂಡು ಎರಡು ಕ್ಯಾಮ್ರಾ ಮುಖಾಂತರ ಶೂಟ್ ಮಾಡಿದ್ವಿ. ಸೊ ನಮ್ಮ ಲೋಕಲ್ ಬ್ಯಾಂಗ್ಳೂರ್ ಏನಿದೆ ಅದೆಲ್ಲ ನಾವು ಡ್ರ್ಯಾಗನ್ ಅಲ್ಲಿ ಶೂಟ್ ಮಾಡ್ಕೊಂಡ್ವಿ. ಸೊ ಇಂಟರ್ನಲ್ಲಿ ಇಲ್ಲಿ ಸ್ಮಾಲ್ ಬ್ಲಾಕ್ಸ್ನ ಮತ್ತೆ ಇವ್ರದ್ದೊಂದಷ್ಟು ಪಾಸ್ಟ್ ಹಿಸ್ಟ್ರೀಸ್ ಇದಾವೆ, ಅದೆಲ್ಲ ಅದ್ರಲ್ಲಿ ಮಾಡಿದ್ವಿ. ಈ ಫ್ಯೂಚರಿಸ್ಟಿಕ್ ಥಿಂಗ್ಸ್ ಎಲ್ಲ ಏನೇನು ಬೇಕು ನಮಗೆ ಅನ್ನೋದನ್ನ ಸ್ವಲ್ಪ ಡೈನಾಮಿಕ್ ರೇಂಜ್ ಜಾಸ್ತಿ ಇರುವಂತ ಕಂಟೆಂಟ್ಸ್ನ ಜೆಮಿನಿ ಎತ್ಕೊಂಡೋಗಿ ಶೂಟ್ ಮಾಡಿದ್ವಿ.
ಈ ಜಾನರ್ಗೆ ಈ ಕ್ಯಾಮ್ರಾಗಳು ಈ ತರದ್ದೇ ಇರಬೇಕು ಅನ್ನೋದು ಮ್ಯಾಟರ್ ಆಗುತ್ತೆ ಸರ್?
100% ಮ್ಯಾಟ್ರ್ ಆಗುತ್ತೆ ಸರ್. ನಿಮಗೆ ಲೆನ್ಸು ನಾವು ಯೂಸ್ ಮಾಡೋ ಪರ್ಟಿಕ್ಯುಲರ್ ಎನಿಥಿಂಗ್ ವಿತ್ ಟೆಕ್ನಾಲಜಿ ಎಲ್ಲ ಮ್ಯಾಟ್ರ್ ಆಗುತ್ತೆ ನಿಮಗೆ. ಸ್ಟೋರಿ ಏನು ಡಿಮ್ಯಾಂಡ್ ಮಾಡುತ್ತೆ ಅದ್ರ ತಕ್ಕನಂತೆ ನಾವು ಕ್ಯಾಮ್ರಾನ, ಲೆನ್ಸ್ನ ಪ್ರತಿಯೊಂದನ್ನು ಜಡ್ಜ್ ಮಾಡ್ತೀವಿ. ಬಟ್ ನಮ್ಮಲ್ಲಿ ಯಾರು ಮಾಡಲ್ಲ. ಅಂದ್ರೆ ನಾವು ಪ್ರೊಡಕ್ಷನ್ ಫೇವರ್ ಆಗಿ ಮಾಡ್ತಿರ್ತೀವಿ ಎಲ್ಲರೂ. ನಿಮ್ಗೆ ಯಾರು ಬಂದು ಪ್ರೊಡಕ್ಷನ್ ಅವ್ರು ಕೇಳಲ್ಲ ನಿಮ್ಮನ್ನ, ಸ್ಟೋರಿಗೆ ತಕ್ಕನಂತೆ ಕ್ಯಾಮ್ರಾ ಇಸ್ಕೊಳಪ್ಪ ನೀನು ಅಂತ. ಎಲ್ಲ ಅವ್ರು ಹೇಳ್ತಾರೆ, ನಮ್ಮ ಹತ್ರ ಇವ್ರು ಇದಾರೆ, ನಮ್ಮ ಹತ್ರ ಅವ್ರು ಇದಾರೆ, ನಮ್ಗೆ ಅಫೋರ್ಡೆಬಲ್ ಇರ್ತಾರೆ, ಅವ್ರನ್ನೇ ಹಾಕೊಳ್ಳಪ್ಪ ನೀನು ಅಂತಾರೆ. ಸೊ ನಿಮ್ಗೆ ಗೊತ್ತು, ನಾ ಅಂತ ಪರಿಸ್ಥಿತಿಲಿ ಇರಲ್ಲ ಡಿಮ್ಯಾಂಡ್ ಮಾಡುವಂತ ಪರಿಸ್ಥಿತಿಲಿ. But cinema terms, original cinema terms ನೀವು ತಗೊಂಡ್ರೆ ನಿಮ್ ಪ್ರತಿಯೊಂದು ಕತೆಗೂ ಆ ಕತೆ ಏನ್ ಡಿಮ್ಯಾಂಡ್ ಮಾಡುತ್ತೆ ಅದ್ರ ಪ್ರಕಾರ ನಾವು ಟೆಕ್ನಾಲಜಿಗೆ ಹೋಗ್ಬೇಕಾಗುತ್ತೆ. ನೀವು ಕ್ಯಾಮ್ರಾ ಚೂಸಿಂಗ್ ಆಗಿರ್ಬೋದು, ಲೆನ್ಸ್ ಚೂಸಿಂಗ್ ಆಗಿರ್ಬೋದು, ನಾನು ಲೈಟಿಂಗ್ ಪ್ಯಾಟರ್ನ್ಸ್ ಇರ್ಬೋದು, the way equipment ನಾನು ಯೂಸ್ ಮಾಡ್ಬೋದು, ಇವೆಲ್ಲ ನಿಮಗೆ ಕತೆ ಏನ್ ಹೇಳುತ್ತೆ, ಕತೆಗೆ ಡಿಮ್ಯಾಂಡ್ ಮಾಡುವಂತ ಒಂದೇ ಸಿನಿಮಾಗೆ ಏಳೆಂಟು ಕ್ಯಾಮ್ರಾನು ಯೂಸ್ ಮಾಡಿರುವಂತ ಹಿಸ್ಟ್ರೀಸ್ ಇದೆ. ಅಂಡ್ ಏಳೆಂಟು ಡಿಫ್ರೆಂಟ್ ಟೈಪ್ಸ್ ಆಫ್ ಲೆನ್ಸಸ್ use ಮಾಡಿದ್ದಾರೆ. ಕ್ರಿಸ್ಟೋಫರ್ ನೋಲನ್ ಸಿನಿಮಾಸ್ ನೋಡಿದ್ರೆ ಆಯಪ್ಪನೇ ಒಂದು ನಾಲ್ಕೈದು ವೆರೈಟಿ ಆಫ್ ಲೆನ್ಸಸ್ನ ಯೂಸ್ ಮಾಡ್ಕೊಂಡು ಶೂಟ್ ಮಾಡ್ತಾರೆ. ಅಂದ್ರೆ ಎವ್ರಿ ಡಿಫ್ರೆಂಟ್ ಲೆನ್ಸಸ್ ನಿಮ್ಗೆ ಎವ್ರಿ ಡಿಫ್ರೆಂಟ್ ಟೆಕ್ಸ್ಚರ್ ಕೊಡುತ್ತೆ ಸಿನಿಮಾಲಿ. ಸೊ ಆ ಟೆಕ್ಸ್ಚರ್ ವಿಜುವಲ್ ಸ್ಟೋರಿ ಟೆಲ್ಲಿಂಗ್ ಅನ್ನೋ ಪಾರ್ಟಲ್ಲಿ ನಿಮ್ಗೆ ತುಂಬಾ ಮ್ಯಾಟರ್ ಆಗುತ್ತೆ ಅನ್ನೋದು.
ಸರ್, ಈ ಚಿತ್ರದಲ್ಲೇ ಸ್ಕ್ರೀನ್ ಪ್ಲೇ ಬಗ್ಗೆ ಹೇಳೋದಾದ್ರೆ ತುಂಬಾ ಯೂನಿಕ್ ಆಗಿದೆ ಅನ್ಸುತ್ತೆ, ತುಂಬಾ ಅದೇ ಗಟ್ಟಿ ಅನ್ಸುತ್ತೆ. ಸ್ಕ್ರೀನ್ ಪ್ಲೇನೆ ಮೇನ್ ಆಫ್ the hero ತರ ಅನ್ಸುತ್ತೆ, ಅದೇ ತುಂಬಾ ಗಟ್ಟಿಯಾದ ಪಾತ್ರ ವಹಿಸಿದೆ. ಸೊ ಅದು ಹೇಗೆ ಸರ್?
ಸೊ ಇದರಲ್ಲಿ ನಾನ್ ಲೀನಿಯರ್ ಸ್ಟೋರಿ ಇದೆ ಆ್ಯಕ್ಚುಲಿ. ಸೊ ನಿಮಗೆ ಫಸ್ಟ್ ಹಾಫ್ ಅಂತ ಬರುತ್ತಲ್ಲ, ನೀವು ಫಸ್ಟ್ ಹಾಫ್ ಕ್ಲೀನಾಗಿ ಅರ್ಥ ಮಾಡ್ಕೊಂಡು ಸೆಕೆಂಡ್ ಹಾಫ್ ಅರ್ಥ ಆಗುತ್ತೆ. ಸೊ ನೀವು ಫಸ್ಟ್ ಹಾಫೇ ಏನೂ ಅರ್ಥ ಆಗಲಿಲ್ಲ ಅಂದ್ರೆ ಡಿಸಪಾಯಿಂಟ್ ಆದರೆ next half second half ನೋಡಲಿಲ್ಲ ಅಂದರೆ ನಿಮಗೇನು ಅರ್ಥ ಆಗಲ್ಲ. ಸೊ ಈ ಥರ ಡಿಫ್ರೆಂಟ್ ಸ್ಕ್ರೀನ್ ಪ್ಲೇ ಒಂದು ಇದು ಮಾಡಿದ್ದೀನಿ. ಸೊ ಲೈಕ್ ಮೆಮೆಂಟೋ ಥರ ಟ್ರೈ ಮಾಡಿದ್ದೀನಿ, ಬೇರೆ ಬೇರೆ ಥರನೂ.
ಜನಕ್ಕೆ ಅರ್ಥ ಆಗುತ್ತೆ ಅನ್ಸುತ್ತೆ ಸರ್, ಇಲ್ಲ ಕನ್ಫ್ಯೂಸ್ ಆಗುತ್ತೆ ಏನಾದ್ರು?
ಕನ್ಫ್ಯೂಷನ್ ಆಗಲ್ಲ ಡೆಫಿನೆಟ್ಲಿ. ಅವರು ಕಾನ್ಸಂಟ್ರೇಟ್ ಮಾಡಿ ನೋಡಿದರೆ ಡೆಫಿನೆಟ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ ಅದರಲ್ಲೇ ಇರುತ್ತೆ. ಯಾವುದು ಇದು ಲಾಜಿಕ್ ಇಲ್ಲ ಅದಿಲ್ಲ ಅಂತ ಅದರಲ್ಲಿ ಸಿಗಲ್ಲ. ಕ್ವಶನ್ ಆ್ಯಂಡ್ ಆನ್ಸರ್ ಡೆಫಿನೆಟ್ಲಿ ಸಿಗುತ್ತೆ ನಿಮಗೆ. ಸೊ ರೂಬಿಕ್ಸ್ ಕ್ಯೂಬ್ ಥರ ನಾನು ಒಂದ್ಸಲ ಹೇಳಿದ್ದೆ. ಸೊ ಏನಂದರೆ ನೀವು ಒಂದು ಜಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರುತ್ತೆ, ಅದನ್ನು ನೀವು ಒಂದು ಕಲರಾಗಿ ಜೋಡಿಸ್ಕೋಬೇಕಷ್ಟೇ. ಸೊ ಆ ಥರ ಒಂದೊಂದು ಕ್ಯಾರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಒಂದೊಂದು ಒಂದೊಂದು ಥರ ಸ್ಟೋರಿ ಆಗುತ್ತೆ. ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ನೀವು ಸ್ಟೋರಿ ನೋಡಿದಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಮೂವಿ ಕಾಣಿಸುತ್ತೆ ಪ್ರತಿ ಟೈಮು. ಸೊ ಆ ಥರ ಇರುತ್ತೆ.
ಸರ್, ಫೈನಲ್ ಆಗಿ Monk The Young ಈ ಚಿತ್ರನ ಥಿಯೇಟರ್ಗೆ ಬಂದು ಜನ ನೋಡಬೇಕು ಅಂದ್ರೆ ಏನ್ ನೋಡ್ಬೋದು ಸರ್ ಜನ?
ಯೂಶಲ್ ಆಗಿ ಏನಂತಾರೆ, ಥಿಯೇಟ್ರಿಗೆ ಬಂದು ಸೌಂಡ್ ಎಕ್ಸ್ಪೀರಿಯನ್ಸ್ ಮಾಡಬೇಕು, ವಿಷುವಲ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲರೂ ಸಿನಿಮಾ ಥಿಯೇಟ್ರಿಗೇ ಮಾಡೋದು, ಥಿಯೇಟ್ರಿಗೆ ಬಂದೇ ನೋಡಬೇಕು. ಇದ್ರಲ್ಲಿ ಏನು ವಿಶೇಷ ಅಂದರೆ ನಿಮಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಕನ್ನಡದಲ್ಲಿ ಈ ಥರದ್ದು ಸೈಫೈ ಸಿನಿಮಾ ರಿಲೀಸ್ ಆಗಿಲ್ಲ ನನಗೆ ನನ್ನ ನಾಲೆಜ್ ಮಟ್ಟಕ್ಕೆ. ಸೊ ನಿಮಗೆ ಸೌಂಡ್ ಆಗಲಿ, ಮ್ಯೂಸಿಕ್ ಆಗಲಿ, ವಿಜುವಲ್ಸ್ ಆಗಲಿ, ಸ್ಟೋರಿ ಟೆಲ್ಲಿಂಗ್ ಆಗಲಿ, ಅಷ್ಟು ಬ್ಲೆಂಡ್ ಆಗಿದೆ ಒಟ್ಟಿಗೆ. ನಿಮಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಬಂದು ನೋಡ್ಬೋದು. ಸೊ ನಿಮಗೆ ಚಿಕ್ಕ ಮಕ್ಕಳಿಗೆ ಇವಾಗ ನಾವು ಮಾರ್ವೆಲ್ ಸಿನಿಮಾಗಳು ನೋಡ್ತೀವಿ, ಇಲ್ಲ ಯಾವುದೇ ಇಂಗ್ಲೀಷ್ ಸಿನಿಮಾಗಳು ನೋಡ್ತೀವಿ, ಕ್ಯಾರೆಕ್ಟರ್ಗಳನ್ನ ವಿ ಸೆಲೆಬ್ರೇಟ್ ಮಾಡ್ತೀವಿ, ಅದನ್ನು ಕ್ಯಾರೆಕ್ಟರ್ಗಳು ಸೆಲೆಬ್ರೇಟ್ ಮಾಡ್ತೀವಿ, ಮ್ಯೂಸಿಕ್ ಸೆಲೆಬ್ರೇಟ್ ಮಾಡ್ತೀವಿ. ಅದೇ ಥರ ನಮ್ಮಲ್ಲೂ ಒಂದು ಕ್ಯಾರೆಕ್ಟರ್ಗಳು ಕ್ರಿಯೇಟ್ ಮಾಡಿದ್ದಾರೆ, ಮ್ಯೂಸಿಕ್ಗಳು ಬರುತ್ತೆ, ವಿಜುವಲಿ ಒಂದಷ್ಟು ಅಸ್ಥೆಟಿಕ್ಸ್ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಈ ಸಿನಿಮಾಲ್ ಅದಿದೆ, ಅಷ್ಟು ಇದೆ. ಸೊ ಎಲ್ಲ ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡಿದ್ರೆ ಒಂದು ವೆರಿ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ಸೊ ಇದರಲ್ಲಿ ಸ್ಪೆಷಲ್ ವಿಜುವಲ್ ಜೊತೆಗೆ ಮ್ಯೂಸಿಕ್ಕು ತುಂಬ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಡೆಫಿನೆಟ್ಲಿ. ಸ್ವಾಮಿನಾಥನ್ ಅವರು.
ಆ ಸೀನ್ಗೆ ಆ ಮ್ಯೂಸಿಕ್ ತುಂಬಾ ಸಿಂಕ್ ಆಗಿದೆ.
ನೀವು ರೆಗ್ಯುಲರ್ ಮೂವಿ ನೋಡ್ತಾ ಇದ್ದೀರಾ ಪ್ರೆಸೆಂಟ್, ಈಗೆಲ್ಲ ನೋಡಿದ್ದೀರಾ ಅನ್ಕೊಳ್ಳಿ, ಕನ್ನಡ, ತೆಲುಗು, ತಮಿಳು. ಸೊ ಅದರಲ್ಲಿ ಒಂದೊಂದು ಪ್ಯಾಟರ್ನ್ ಒಂದೊಂದು ಸೆಟ್ ಮಾಡಿರ್ತೀವಿ. ಬಟ್ ಇದರಲ್ಲಿ ವೆಸ್ಟರ್ನು, ಸೊ ಎಲ್ಲ ಥರ ಜನರು ಮಿಕ್ಸ್ ಇದೆ ಆ್ಯಕ್ಚುಲಿ. BGMs ನಿಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಅಂಥ ಒಳ್ಳೆ ಮ್ಯೂಸಿಕ್ಕು ಸ್ವಾಮಿನಾಥನ್ ಅವ್ರು ಮಾಡಿದ್ದಾರೆ.
ಸರ್, ವಿಜುವಲ್ ಟ್ರೀಟ್ ತುಂಬಾ ಅದ್ಭುತವಾಗಿ ಕೊಟ್ಟಿದ್ದೀರಾ. ಸೊ ಥಿಯೇಟರ್ ಯಾವ ತರ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಸರ್ ಜನ?
ಸರ್, ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ, actually cinema is meant for theatre, sir. OTT, TV ಅನ್ನೋದೆಲ್ಲ ನಂತರ ಡೆವಲಪ್ ಆಗಿರುವಂಥ ಥಿಂಗ್ಸ್. ಬಟ್ ಆಫ್ಟರ್ ಲಾಕ್ಡೌನ್ ಅನ್ನೋದು ಅದು ಎಲ್ಲರಿಗೂ ಸೈಕ್ ಆಗಿ ಎಲ್ಲ ಈ ಕಡೆಗೆ ಕನ್ವರ್ಟ್ ಆಗೋಗಿದ್ದಾರೆ. ಬಿಟ್ರೆ ಪ್ರಾಕ್ಟಿಕಲಿ ಸಿನಿಮಾ ಅನ್ನೋ ಥಿಯೇಟರ್ಗೆ ಅಂತಾನೆ ಇರೋದು. ಅಂಡ್ ನಾವು ಕಷ್ಟಪಟ್ಟು ಅಲ್ಲಿ ಏನಕ್ಕೆ ಅಷ್ಟೆಲ್ಲ ಏರಿಯಾನ ಶೂಟ್ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ, ನಿಮ್ಗೆ ಆ ಥಿಯೇಟ್ರಿಕಲ್ 70 mm ಅಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಂಡೆ ಶೂಟ್ ಮಾಡೋದು. ನಾವು ಥಿಯೇಟ್ರಲ್ಲಿ ನೀವು, ಸಾರಿ, ನೀವು ಟಿವಿಲಿ ನೋಡಿ, OTT ಪ್ಲಾಟ್ಫಾರ್ಮಲ್ಲಿ ನೋಡಿ ಅನ್ನೋ ಇಮ್ಯಾಜಿನೇಷನ್ ನಾವು ಯಾರು ಶೂಟ್ ಮಾಡಲ್ಲ ಸಿನಿಮಾನ. ಸೊ ಆ ಒಂದು ಮೂವಿ ಎಕ್ಸ್ಪೀರಿಯನ್ಸ್ ನಿಮಗೆ ಸಿಗ್ಬೇಕಂದ್ರೆ ನೀವು ಆಕ್ಚುಲಿ ಥಿಯೇಟರ್ ಅಲ್ಲೇ ಹೋಗ್ಬೇಕು ಸರ್. ಅಂಡ್ ಏನಾಗುತ್ತೆ, theatre is a psychological thing. ಅದು ನಿಮ್ಗೆ ಎಲ್ಲದನ್ನು ಡಾರ್ಕ್ ಮಾಡಿ ಓನ್ಲಿ ಸ್ಕ್ರೀನ್ ಮೇಲೆ ಕಾನ್ಸಂಟ್ರೇಟ್ ಮಾಡುತ್ತೆ. ವೇರಾಸ್ ನೀವು ಮನೇಲಿ ಕೂತ್ಕೊಂಡು ಒಂದು OTTಲೋ ಟಿವಿಲೋ ನೋಡ್ತಾ ಇದ್ರೆ ಅಲ್ಲಿ ಮಕ್ಳು ಓಡಾಡ್ತಾ ಇರ್ತಾರೆ, ಇಲ್ಲ ಅಜ್ಜಿ ಕರೀತಾ ಇರ್ತಾರೆ, ಪಕ್ಕದ ಮನೆಯವ್ರು ಓಡಾಡ್ತಾ ಇರ್ತಾರೆ. ಸೊ ಸಿನಿಮಾ ಹಂಗೆ ಅರ್ಥ ಆಗಲ್ಲ ನಿಮ್ಗೆ. ಅಂಡ್ ನೀವು ಎಂಡ್ ಆಫ್ the day ಏನ್ ಜಡ್ಜ್ ಮಾಡ್ತೀರಾ? ಮೀಡಿಯಾದವ್ರ ಹತ್ರ ಬಂದ್ಬಿಟ್ಟು ಹೇಳ್ಬಿಡ್ತಾರೆ ಓಪನ್ ಆಗಿ, ಡಬ್ಬಾ ತರ ಇದೆ ಸಿನಿಮಾ, ಯಾವನ್ಗೋ ಸಿನಿಮಾ ಮಾಡಕ್ ಬಂದಿಲ್ಲ ಅಂತ. ಕಾನ್ಸಂಟ್ರೇಟೆಡ್ ಆಗಿ ನೋಡಿದ್ರೆ ಎಲ್ಲ ಸಿನಿಮಾನು ಇರುತ್ತೆ ಸರ್. ಏನೋ ಒಂದು ಪರ್ಟಿಕ್ಯುಲರ್ ಥಿಂಗ್ ಅರ್ಥ ಆಗ್ಲಿ ಅರ್ಥ ಆಗದಿರೋ ಬಿಡ್ಲಿ, ಅದು ಕಂಟೆಂಟ್ ಓರಿಯೆಂಟೆಡ್. ಒಂದಷ್ಟು ಜನಕ್ಕೆ ಅರ್ಥ ಆಗ್ಬೋದು, ಒಂದಷ್ಟು ಜನಕ್ಕೆ ಅರ್ಥ ಆಗದಿರೋ ಹೋಗ್ಬೋದು. ಬಟ್ ನೀವು ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ಆ ಸಿನಿಮಾ ಎಕ್ಸ್ಪೀರಿಯನ್ಸ್ ಅನ್ನೋ ಸಿಕ್ಕತ್ತೆ ನಿಮಗೆ. ಮೇ ಬಿ ನಾವೇನೋ ಸೂಪರ್ ಆಗಿ ಮಾಡ್ಬಿಟ್ಟಿದೀವಿ ಬಂದು ನೋಡಿ ಅಂತ ಹೇಳೋದಕ್ಕಾಗಲ್ಲ. ಬಟ್ ನಾನೇನು ಹೇಳ್ತಿದ್ದೀನಿ, ಅಟ್ಲೀಸ್ಟ್ ಏನೋ ಒಂದು ಟ್ರೈ ಮಾಡಿದೀವಿ, ನೀವು ಬಂದು ನೋಡಿದ್ರೆ ನಮ್ಗನ ಅರ್ಥ ಆಗುತ್ತೆ. ಮೇ ಬಿ ನಮ್ಮ ಆಡಿಯನ್ಸ್ಗೆ ಇದು ಇಷ್ಟ ಆಯ್ತಾ ಇಷ್ಟ ಆಗಿಲ್ವಾ. ಸೊ ನೆಕ್ಸ್ಟ್ ನಮ್ಮ ಸೂರ್ಯ ಅವರು ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡಬೇಕು ಅಂದ್ರೆ ಆಡಿಯನ್ಸ್ ಥಾಟ್ ಪ್ರೊಸೆಸ್ ಏನಿದೆ ಅನ್ನೋದು ಅವ್ರಿಗೂ ಅರ್ಥ ಆಗುತ್ತೆ.
Trial and error method sir ನಮ್ಮ ಸಿನಿಮಾ ಅನ್ನೋದೇ. ಸೊ ಇಷ್ಟ ಆಗುತ್ತಾ ಇಲ್ವಾ ಅನ್ನೋದು ನಮಗೂ ಗೊತ್ತಾಗಬೇಕಲ್ವಾ? ಸೊ ಆ ರೀಸನ್ಗಾನ ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಅಂತ ಅಷ್ಟೇ.
ಸರ್, ಇದು ನಿಮ್ಮ ಮೊದಲನೇ ಪ್ರಯತ್ನ?
ಹೌದು, ನನಗೆ.
ಸರ್, ಹಂಗೆ ಅನ್ಸೋದೇ ಇಲ್ವಲ್ಲ ಸರ್? ಸೊ ಓಕೆ ಸರ್, ಜನನ ಥಿಯೇಟ್ರಿಗೆ ಏನು ವಿಜುವಲ್ ಇದು ಕೊಡ್ತೀರಾ ಸರ್? ಏನಕ್ಕೆ ಏನು ಮೆಸೇಜ್ ಕೊಡ್ತೀರಾ ಅಥವಾ ಎಂಟರ್ಟೈನ್ ಮಾಡ್ತೀರಾ?
ಸೊ ಇದರಲ್ಲಿ ಮೆಸೇಜ್ ಅಂತ ಅನ್ನೋದಕ್ಕಿಂತ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ, ವಿಜುವಲ್ ಟ್ರೀಟ್ ಕೊಡುತ್ತೆ, ಮ್ಯೂಸಿಕಲಿ ಇದು ಕೊಡುತ್ತೆ, ಟ್ರೀಟ್ ಕೊಡುತ್ತೆ. ಮತ್ತು ಹೊಸ ಹೊಸ ಥರ ಗ್ರಾಫಿಕ್ಸ್ ನೋಡ್ಬೋದು ಇದರಲ್ಲಿ. ಸೊ ಲೈಕ್ ನೀವು ಒಂದು ಹೆಲಿಕಾಪ್ಟ್ರು ಇರೋದನ್ನು ಶೂಟ್ ಮಾಡ್ಬೋದು, ಬಟ್ ಒಂದು ಚಾಪರ್ಸ್ನ, ಹೆಲಿಕಾಪ್ಟರ್ ಚಾಪರ್ಸ್ನ ನಾವು ಅದನ್ನು ಕ್ರಿಯೇಟ್ ಮಾಡಿ ರಿಯಲಿಸ್ಟಿಕ್ ಫೀಲ್ ಮಾಡಿ ಒಂದು ಏರಿಯಾದಲ್ಲಿ ಡ್ರೋನ್ ಶಾಟ್ಸ್ ತೆಗೆದು ಹಾರಿಸೋದಿದೆಯಲ್ಲ, ಸೊ ಅದು ಸ್ಪೆಷಲ್ ಅನಿಸುತ್ತೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಈ ಮೂವಿಲಿ ನೋಡ್ಬೋದು ನೀವು ಫಸ್ಟ್ ಟೈಮ್.
ಸರ್, ಇದೆ Monk The Young ಜನ ಖಂಡಿತ ನಿಮ್ಮ ಕೈ ಹಿಡಿದೇ ಹಿಡಿತಾರೆ. ಯಾಕಂದ್ರೆ ಹೊಸ ಪ್ರಯತ್ನ, ಎಕ್ಸ್ಪೆರಿಮೆಂಟ್ ಮೂವಿಗಳನ್ನ ಎಸ್ಪೆಷಲಿ ಜನ ಯಾವತ್ತೂ ಕೈ ಬಿಟ್ಟಿಲ್ಲ ಸರ್. ನಿಮ್ಗೆ ಒಳ್ಳೇದಾಗಲಿ sir, all the best.
Thank you, thank you so much.
Thank you.